ಅದೇ ದುಡ್ಡು ಹೇಳೋದಾಯ್ತು ಅಂತ ಇಟ್ಬಿಟ್ರೆ ಇಟ್ಬಿಡ್ತೀರಾ?
ನಮ್ಮನ್ನ ಅತ್ತಗೆ ಹಿಡ್ಕ ನಡಿ ಹೋಗೋಣ ಅತ್ತಗೆ. ಯಾವ ವಿಡಿಯೋನ ಬೇಡ ಏನು ಬೇಡ ಅತ್ತಗೆ, ಬೇರೆ ಯಾವ್ದಾನ ನೋಡೋಣ. ಏಯ್ ಏಯ್
ಆದಂಗಾಗಲಿ ಮಾದಪ್ಪನ ಜಾತ್ರೆ.
ಒಂದ್ಸತಿ ಹುಷಾರಿಲ್ದಂಗೆ ಆಗಿ.
ಶೋ ಶೋ ಸುಮ್ಮನೆ ಮಾತಾಡ.
ಹಾಂ ಭಯ.
ಬೋಳಿ ಮಗನ್ ದೇವ ಓವರ್ ಹಿಂಸೆ ಕೊಡ್ತೀಯ ನೀನು ನಮ್ಮ ನೀನು. ಆಕೆ ಒಂದು ಪವರ್ ಬೇಕು ಅಥವಾ ನಮ್ಮ ಯಶು ಮೇಲೆ ಕೂಡ ಬಂದಿತ್ತು. ಈ ತರ ಆದಾಗ ಟೈಮ್ ನೀವು ನೋಡ್ಬೋದು ಒಂದೂವರೆ ಕರ್ಸಿ ಅವ್ರು ಹೇಳಿದ್ದಾರೆ ನಮ್ಮನ್ನು ಡಿಸ್ಟರ್ಬ್ ಮಾಡೋಕ್ಕೆ ಅದು ಏನು ಬೇಕಾದ್ರೂ ಮಾಡ್ಬೋದು, ನಿಂತಂದ್ರೆ ನನ್ನ ಜೊತೆ ಬರ್ಬೋದು.
ಹೌದೌದು ಗೊತ್ತಾಯ್ತು. ಹೌದು, ಏನ್ ಅದೇನೆ
ಚಿಕ್ಕ ಮಗುನ ಯಾವ ಬಸ್ಸಿಂಗ್ಸ್ ಆಸೆ ಇರುತ್ತೆ ಅದು
ನೆರವೇರಿಸ್ಲೇಬೇಕಂತೆ, ಅವು ಬಿಡಲ್ವಂತೆ.
ಹೊಸದಾಗಿ ಪ್ರಾರಂಭಿಸಿರುವ ನಮ್ಮ ತಂಡಕ್ಕೆ ನಿಮ್ಮ ಸಬ್ಸ್ಕ್ರೈಬೇ ನಮ್ಮ ಬಲ, ನಮ್ಮ ಧೈರ್ಯ.
ನನ್ನೆಲ್ಲ ಸೆಲೆಬ್ರಿಟೀಸ್ಗೆ ಮತ್ತೊಮ್ಮೆ Kannada chapter YouTube channel ನಿಮ್ಮೆಲ್ಲರೂ ಸ್ವಾಗತ. ಎಲ್ಲರಿಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಇಷ್ಟೊತ್ತಾದರೂ ಇಷ್ಟು ನಿದ್ದೆ ಬರ್ತಿದ್ರು, ಕಣ್ಣು ಬಿಡೋಕ್ಕಾಗ್ತಿಲ್ಲ ಅಂಥ ಪರಿಸ್ಥಿತಿ, ಅಂಥ ವೆದರು, ಅಂಥ ಲೊಕೇಶನ್ ಆಗ್ಬಿಟ್ಟಿದೆ ಸೀರಿಯಸ್ ಆಗಿ. ಎಸ್, ಲಾಸ್ಟ್ ಟೈಮ್ ನಿಮ್ಗೆಲ್ಲರಿಗೂ ನಾನು ಹೇಳಿದ್ದೆ, ಒಂದು ಅಮಾಯಕ ಹೆಂಗಸಿನ bus I mean pregnant women ಬಲಿ ಅಂತ. ಅದು ಕಾಲ ಕಳೆದಂತೆ ದಿನ ಕಳೆದಂತೆ ಏನಾಗ್ತೈತೆ ಅಂತಂದ್ರೆ ತುಂಬ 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 ಹಿಂಸೆ ಕೊಡೋಕ್ಕೆ ಅಥವಾ ಟಾರ್ಚರ್ ಕೊಡೋಕ್ಕೆ, ಊರಲ್ಲೆಲ್ಲ ಸುತ್ತಾಡೋಕ್ಕೆ, ಎಲ್ಲರ ಕಣ್ಗೂ ಎಲ್ಲರ ಕಣ್ಣಿಗೂ ಕಾಣಿಸ್ಕೊಳಕ್ಕೆ. ಸೊ ಆಕೆ ಒಂದು ಪವರ್ ಬೇಕು ಅಥವಾ ನಮ್ಮ ಪವರ್ ಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಶಕ್ತಿ ಬೇಕು ಅಂತ ಅದು ಮನಸ್ಸಲ್ಲಿ ಇತ್ತೇನೋ ಗೊತ್ತಿಲ್ಲ. ಲಾಸ್ಟ್ ಟೈಮ್ ನಿಮ್ಗೆ ಹೇಳಿದ್ದೆ, ಇಲ್ಲಿರೋ ನರಸಿಂಹಸ್ವಾಮಿ ಈ ಆತ್ಮಗಳನ್ನೆಲ್ಲ ಬಂದಿ ಮಾಡಿ ತನ್ನ ಗಣಗಣ ಆಗಿ ಇಟ್ಕೊಂಡಿದೆ, ಮತ್ತೆ ಅದು ಅದೆಲ್ಲ ಹಿಡಿದಿಟ್ಕೊಂಡಿದೆ ಅಂತ ಹೇಳಿದ್ದು. ಬಟ್ ಆದರೆ ನಾವು ಲಾಸ್ಟ್ ಟೈಮ್ ಏನು ವಿಡಿಯೋ ಮಾಡಿದ್ದಾಗ ಒಂದು ದೆವ್ವ ನಮ್ಮನ್ನು ನಮ್ಮನ್ನು ಓಡಿಸ್ಕೊಬಂತು, ನಾವು ಓಡೋದು, ಯಶು ಯಶು ಮೇಲೆ ಕೂಡ ಬಂದಿತ್ತು. ಅದನ್ನ ಯಶು ಬಿದ್ದಾಗ ನಾನು ಎತ್ಕೊಟ್ಟೋದೆ, ಅದು ಶಾಂತಿ ಆಗಿರಲಿಲ್ಲ. ಪಾಪ ಕೆಲವೊಂದು ಸನ್ನಿವೇಶಗಳನ್ನ ನೆನ್ಸ್ಕೊಂಡಾಗ ನನಗೆ ಬೇಜಾರಾಗೋ ವಿಷಯ ಏನಂದ್ರೆ, ಇಲ್ಲಿ ಮೇಲ್ಗಡೆ ಒಂದು ಚಿಕ್ಕ ಏರಿದೆ, ಆ ಮಗು ಸ್ಕೂಲಿನ ನಡ್ಕೊ ಹೋಗ್ತಿತ್ತಂತೆ. ಹೆಣ್ಮಗು ಒಂದು ನಾಲ್ಕನೇ ಕ್ಲಾಸ್ ಐದನೇ ಕ್ಲಾಸ್ ಹೇಳಿದ್ರು ಅವರು, ಮೋಸ್ಟ್ಲಿ ಐದನೇ ಕ್ಲಾಸ್ ಇರಬೇಕು. ಆ ಹೆಣ್ಮಗುನ ಇಲ್ಲಿ ಕರ್ಸ್ಕೊಂಡು ಅದು ಆ ಮಗು ಟ್ಯೂಷನ್ಗೆ ಹೋಗ್ಬಿಟ್ಟು ಬರೋ ಟೈಮಲ್ಲಿ ಆ ಮಗುನ ಈ ನಿರ್ದಾಕ್ಷಿಣ್ಯ ಅನ್ನೋ ಒಂದು ಚಿಕ್ಕ ಮಗುನ ನೋಡಿದೆ, ಆ ದೆವ್ವ ಬಲಿ ತಗೊಂಡು ಆ ಮಗುಲಿ ಏನಿತ್ತು ಅಂದ್ರೆ ಕನ್ಯಾ ಪವರು ಅಥವಾ ಚಿಕ್ಕ ಮಗು ಪವರು ಕಂಪ್ಲೀಟ್ ತಗೊಂಡು ಇವತ್ತು ಎಷ್ಟು ಟೆರರ್ ಆಗಿ ರೋಡಲ್ಲಿ ಹೋಗೋರ್ನ ಬರೋರ್ನ ಊರೋರ್ನ ಕೆಣಕಿ ಸಾಯಿಸ್ತಿದೆ ಅಂತ ಅಂದ್ರೆ ಒಂದೊಂದು ನಿಮಿಷ ಆ ಕಡೆ ಈ ಕಡೆ ಓಡಾಡಕ್ಕೆ ಭಯ ಬೀಳ್ತಾವ್ರೆ ಎಲ್ಲರೂ.
ಈ ಥರ ಆದಾಗ ನನಗನ್ಸುತ್ತೆ ನಾವೇ ಬಂದು ಕೆದಕ್ಬಿಟ್ಬಾರ್ದು, ನಾವೇ ಬಂದು ಅದನ್ನ ರೈಸ್ ಮಾಡ್ಬಿಟ್ವು ಅಂತೆಲ್ಲ ಅನ್ಸುತ್ತೆ. ನೋಡಿ, ಖಂಡಿತವಾಗ್ಲೂ ಟೈಮ್ ನೀವು ನೋಡ್ಬೋದು, ಒಂದೂವರೆ ಒಂದೂವರೆ. ಅದು ಹೆಂಗಾಗ್ತಿದೆ ಅಂತಂದ್ರೆ ಏನಾದ್ರು ಮಾಡಿ ಇದು ಕ್ಲಿಯರ್ ಮಾಡಲೇಬೇಕು ಅಂತ ಬಂದಿದ್ದೀವಿ, ಕ್ಲಿಯರ್ ಮಾಡೇ ಮಾಡ್ತೀವಿ. ಸೊ ಇವತ್ತು ಅದನ್ನ ಕರೆಸಿ ನಿಮ್ಮನ್ನೇ ಅದ್ರ ಬೈಕೆ ಏನು ಆಸೆಗಳು ಅಂತ ಖಂಡಿತವಾಗ್ಲೂ ಕೇಳೋಣ. ವಿಡಿಯೋ ಕೊನೆವರೆಗೂ ನೋಡಿ, ಮಿಸ್ ಮಾಡೋಕೆ ಹೋಗ್ಬೇಡಿ. ನಿಜ ನೀವು ನೋಡ್ತಾ ಇರ್ಬೋದು, ಲಾಸ್ಟ್ ಟೈಮ್ ಮುಂದಿನ ಮುಂದಿನಕ್ಕಿಂತ ಟೆರರ್ ಆಗ್ಬಿಟ್ಟೈತಲ್ಲ ಇದು.
ಹೌದು, ಅಂದ್ರೆ ಇವಾಗ ಇನ್ನ ಜಾಸ್ತಿ ಇಲ್ಲೆಲ್ಲ ಶೆಡ್ರಾದಂಗೆ ಆಗ್ಬಿಟ್ಟಿದೆ.
ಅಂದರೆ ಆ ಮಗುನ ಏನು ಬಲಿ ತಗೊಂತು ಅವಾಗಿಂದ ಇಲ್ಲಿ ಯಾರು ಓಡಾಡಿಲ್ಲ, ಅದು ಮೈನ್ ಪಾಯಿಂಟ್.
ಹೌದು. ಹಾಂ ಹೌದು ಹ್ಮ್.
ಅವ್ರು ಹೇಳಿದ್ದಾರೆ ನಮ್ಮನ್ನು ಡಿಸ್ಟರ್ಬ್ ಮಾಡೋಕ್ಕೆ ಅದು ಏನು ಬೇಕಾದ್ರೂ ಮಾಡ್ಬೋದು, ನಮ್ಮನ್ನು ಡಿಸ್ಟರ್ಬ್ ಮಾಡೋಕ್ಕೆ ಅದು ನಂತರನೇ ನಿನ್ನ ಜೊತೆ ಬರ್ಬೋದು, ನಿಂತರ ನನ್ನ ಜೊತೆ ಬರ್ಬೋದು.
ಹೌದು ಹೌದು ಗೊತ್ತಾಯ್ತು. ಡೈವರ್ಟ್ ಮಾಡುತ್ತೆ ಅಂತ ಹೇಳಿದ್ದಾರೆ. ಹೌದು ಹೌದು.
ಸೊ ಬಟ್ ಹುಷಾರು.
ಹಾಂ, ಅದು ಹೇಳಿದ್ದಾರೆ ಡೈವರ್ಟ್ ಮಾಡ್ತಾರೆ ಅಂತ.
ಹ್ಞೂ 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 ಹ್ಞೂ
ತಲೆ ಕೆಡ್ಸ್ಕೊಳೋದು ಬೇಡ.
ನಾವು ಡೈವರ್ಟ್ ಆದೋ ನಮ್ಮ ಕೆಲಸ ಮುಗೀತಲ್ಗೆ ಅಂತ, ಪ್ರಾಣ ಹೋಯ್ತು ಅಂತ ಅರ್ಥ. ಇದು ಅವತ್ತಿನ ಹಿಂಗೆ ಐತಲ್ಲ, ಬ್ಲ್ಯಾಕ್ ರೋಸ್ ಜೊತೆ
ಗೈಸ್, ಇನ್ನೂ ಕಾಣಿಸ್ಕೊತಾ ಇಲ್ಲ, ನೋಡೋಣ.
ಅಲ್ಲ, ನಾವು ಏನು ತರಬೇಕು ತಂದಿದ್ದೀವಲ್ಲ ಖಂಡಿತವಾಗ್ಲೂ ಕಾಣಿಸ್ಕೊಳ್ಳೋದು, ಅದರಲ್ಲಿ ಏನಿಲ್ಲ. ಅಲ್ಲ ಕಣ, ಒಂದು ಚಿಕ್ಕ ಮಗುನ
ನಮ್ಗೆ ಅದೇನೆ ಬೇಜಾರಾಗಿದ್ದು ಅಂದ್ರೆ ತಿರ್ಗಾ ಅದನ್ನೇ ಮಗು ಮೇಲೆ ಇದಾಗೋಯ್ತಲ್ಲ ಅಂತ.
ಅಲ್ಲ ಅದು ಶಕ್ತಿಗೋಸ್ಕರ ಯಾರನ್ನ ಬೇಕಾದ್ರೂ ಬಲಿ ತಗೊಬಿಡುತ್ತಾ. ಸಿ
ಬಸ್ರಿ ಹೆಂಗ್ಸಲ್ಲಿ ಆಸೆಗಳಿರ್ತಾವಲ್ಲ, ಇವಾಗ ಒಬ್ಬ ಬಸ್ರಿ ಹೆಂಗ್ಸಿಗೆ ಆಸೆಗಳು ಮೇನ್.
ಅಲ್ಲ, ಅದು ಮೈನು, ಅದು ಮೈನ್ ಆಗಿರೋದು ಇಲ್ಲಿ.
ಹಾ ಮೇನ್ ಅದೇನೆ
ಯಾವ ಬಸ್ಸಿಂಗ್ಸ್ ಆಸೆ ಇರುತ್ತೆ ಅದು.
ನೆರವೇರಿಸ್ಲೇಬೇಕಂತೆ, ಅವು ಬಿಡಲ್ವಂತೆ ಅವರು. ಇವಾಗ್ಲೂ ಅಷ್ಟೇ ಬಸ್ರಿ ಹೆಂಗ್ಸ್ಗಳಿಗೆ ಅವ್ರು ಕೇಳಿದ್ದೆಲ್ಲ ಬೈಕೆಗಳೆಲ್ಲ ನೆರವೇರಿಸ್ತಾರೆ ಗೊತ್ತಾ, ಅದಕ್ಕೇನೆ. ಏನ್ ಹಿಂಗ್ ಈ ಲೆವೆಲು ಯಪ್ಪಾ.
ಶೋ ಶೋ ಸುಮ್ಮನೆ ಮಾತಾಡಬೇಡ, ಯಾವ
ಹಾ ಗೈಸ್, ಇವಾಗ ಇನ್ನೂ ಅನ್ಕೊಂಡೆ ಮಾತಾ ಕಾಣಿಸ್ಕೊಂಡೇ ಇಲ್ಲ ಅಂತ.
ಯಾವುದೇ ಕಾರಣಕ್ಕೂ ಮಾತಾಡಬೇಡ.
ಕಾಣಿಸ್ಕೊಂಡಿಲ್ಲ ಅನ್ಕೊಂಡು ಅವೆಲ್ಲ ಸ್ಟಾರ್ಟ್ ಆಗೋಯ್ತು. ಕುಡಿ ಕುಡಿ.
ಇಲ್ಲದು ಶುಭ್ರ ಹೋಗ್ಬೇಡ.
ಸರಿ ಸರಿ ಆಯ್ತು ಗೈಸ್.
ಏಯ್ ಗುಂಡ, ಅವ್ರು ಹೇಳಿದ್ ಕರೆಕ್ಟಾಗೆ ಐತೆ. ಅವ್ರು ಹೇಳಿದ್ ಕರೆಕ್ಟಾಗೆ ಹೇಳಿದ್ರು.
ಸಿ, ನನಗೇನು ಅನ್ಸೈತೆ ಗೊತ್ತಾ ಯಶು, ಏನು ಅದು ಚಿಕ್ಕ ಮಗು ಏನು ಗೊತ್ತಾಗಲ್ಲ. ಚಿಕ್ಕ ಮಗುನ ಬಲಿ ಕೊಟ್ಟಾಗ ಅದು ಅತ್ಯದ್ಭುತವಾಗಿ ಶಕ್ತಿ ತಗೊಬಿಡುತ್ತೆ.
ಹಾ, ಏನೇನೋ ಸೌಂಡ್ ಬತ್ತೈತೆ ನೋಡಿಲಿ ಗೈಸ್. ಹೋದ್ ಸತಿಗಿಂತ ಟೆರರ್ ಆಗಿದೆ ಇದು, ಹೋದ್ ಸತಿಗಿಂತ ಟೆರರ್ ಆಗಿದೆ.
ಏನು ಇದು? ಹಾಂ, ಸಿ, ಒಂದು ಚಿಕ್ಕ ಮಗುನ ಬಲಿ ತಗೊಂಡಾಗ ಅದಕ್ಕೆ ಅತ್ಯದ್ಭುತ ಶಕ್ತಿ ಬಂದ್ಬಿಟ್ಟಿರುತ್ತೆ. ಈ ಟೈಮಲ್ಲಿ ನಾವು ತಂದೆ ತಕರಾರು ಮಾಡೋದು ಯಶು, ಪ್ರಾಣನ ಕಳ್ಕೊಬೇಕಾಗುತ್ತೆ, ಹುಷಾರು.
ಅವಾಗಲೇ ಒಂದ್ಸತಿ ನಮಗೂ ಹಂಗೆ ಆಗ್ಬಿಟ್ಟಿದೆ ಗೈಸ್. ಒಂದ್ಸತಿ ಹುಷಾರಿಲ್ದಂಗೆ ಆಗಿ ಒಂದು ಮಂತು ಮಲಗಿದ್ದೆ.
ಅಯ್ಯೋ, ಗೊತ್ತಾಗಿಲ್ಲ ಅದ್ರ ಬಗ್ಗೆ.
ಅದ್ಯಾವುದೋ ಟೀಚರ್ ಯಾವುದೋ ಒಂದು ಹೋಯ್ದ್ವಲ್ಲಪ್ಪ, ಆ ವಿಡಿಯೋಯಿಂದ ಆಗಿದ್ದು.
ಆ ದೇವಸ್ಥಾನದ ಸಿಗ್ತಲ್ಲ, ದೇವಸ್
ಹಾಂ, ದೇವ್ರದ್ದೊಂದು ಮುಕ್ ಇದು ಸಿಕ್ತು ಗೈಸ್.
ಒಂದು ಏನು ಅರ್ಥ ಆಗ್ತಾ ಇದೆ ಸೀರಿಯಸ್ ಆಗಿ ನನಗೆ, ಇಂಥ ಜಾಗ ಎಲ್ಲ ಹುಷಾರ್.
ಆವಾಗಿಂದ ಲೈಟಾಗಿ ಕೇಳಿಸ್ತೈತೆ, ಲೈಟಾಗಿ. ಆದರೂ ದೇವ್ರಿರೋ ಜಾಗದಲ್ಲಿ ಅದು ಹೆವಿ ಪವರ್ಫುಲ್ ಐತೆ.
ಅವರೇ ಬಂದಿ ಮಾಡ್ಕೊಂಡು ಇಟ್ಕೊಂಡಿರೋದು.
ಹಾಂ, ಆದರೂ ಇಷ್ಟೊಂದೆಲ್ಲ ಹಿಂಸೆ, ಹೆವಿ ಟಾರ್ಚರಪ್ಪ. ಅದಕ್ಕೆ ಇಲ್ಲಿ ಯಾರೂ ಬರಲ್ಲ.
ಶು, ನನಗೆ ಏನು ಮಾಡೋದು ಗೊತ್ತಾಗ, ಸುಮ್ಮನೆ ನಾವೇ ಪ್ರಾಬ್ಲಮ್ ತಗ್ಲಾಕೊಂಡ್ಬಿಡ್ತೀವ ಅಂತ.
ಏನಿಲ್ಲ, ಒಂದು ಸ ಒಂದು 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 ಕಾಲು ಗಂಟೆ ಅಷ್ಟೇ ನೋಡಿಕೊಂಡು ಇದು ಕಾಣಿಸುತ್ತೋ ಇಲ್ವೋ ಏನು ಎತ್ತ, ಡೋಲಿ ನಟ್ಸ್ ತಂದಿದ್ದೀನಲ್ಲ ಹಂಗೆ ಕೇಳ್ಕೊಂಡು ಏನು ಅಂತ ಒಂದು ಸ್ವಲ್ಪ ಸಮಾಧಾನದ ಥರ ಮಾತಾಡ್ಕೊಂಡು ಹೋಗೋಣ ಅಂತ ಅರ್ಥ.
ಹೋಗೋಣ ಅಂತ ಅರ್ಥ.
ಸಮಾಧಾನದ ಥರ ಮಾತಾಡ್ಕೊಂಡು ಹೋಗೋಣ.
ನೋಡಮ್ಮ ಯಶೋ, ಸರಿ ಇವಾಗ ಒಂದು ಕೆಲಸ ಮಾಡೋಣ.
ಹ್ಞೂ
ನಮ್ ನನಗೇನು ಅನ್ಸುತ್ತೆ ಗೊತ್ತಾ, ಆದಂಗಾಗಲಿ ಮಾದಪ್ಪನ ಜಾತ್ರೆ ನಮ್ಮ ಕೊಳ್ಳೇಗಾಲದ ಭಾಗ. ಮತ್ತೆ ಹಿಡ್ಕೊ ನಿಮಿಷ. ಸಿ, ಈ ವಿಡಿಯೋ ಎಲ್ಲೆಲ್ಲಿಂದ ನೋಡ್ತಾ ಇದ್ದೀರಾ ನನಗೆ ಗೊತ್ತಾಗ್ತಿಲ್ಲ. ಎಲ್ಲೆಲ್ಲಿಂದ ನೋಡ್ತಾ ಇದ್ದೀರಾ ಅಥವಾ ಯಾವ ಏರಿಯಾಗಳಿಂದ ನೋಡ್ತಾ ಇದ್ದೀರಾ, ಯಾವ ಊರಿಂದ ನೋಡ್ತಾ ಇದ್ದೀರಾ, ದಯವಿಟ್ಟು ಕಮೆಂಟ್ ಮಾಡಿ.
ಹಾಂ, ನಿಮ್ಮ ಊರ ಹೆಸರೆಲ್ಲ ಕಮೆಂಟ್ ಮಾಡಿ, ನಮಗೂ ತಿಳ್ಕೊಬೇಕು ಅಂತ ಆಸೆ ಇದೆ.
ಹಾಂ, ಅದೊಂದು ಕ್ಯೂರಿಯಾಸಿಟಿ ಇದೆ ಖಂಡಿತವಾಗ್ಲೂ. ಇನ್ ಕೇಸ್ ಯಾವ ಊರಲ್ಲಿ ಅತಿ ಕಮೆಂಟ್ಸ್ ಬರುತ್ತೆ.
ಏ ಅಲ್ಲಿ ನೋಡಿಲ್ಲ, ಅಲ್ಲಿ ನೋಡಿಲ್ಲಿ, ಅಲ್ಲಿ ನೋಡಿಲ್ಲ, ಅಲ್ಲಾಡ್ತೈತೆ ಅಲ್ಲಿ,
ಯಶು ಯಶು
ಅಲ್ಲಿ ನೋಡಿಲ್ಲಿ, ಇಲ್ಲಿ ಅಲ್ಲಾಡ್ತೈತೆ ಅದು. ಹಾಂ, ಅದೇ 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 ಕಾಣಿಸ್ಕೊತಾ.
ಯಶುಗೆ ಅದು ಹೇಳ್ಬಾರ್ದು,
ಏಯ್
ಯಶು ಹೇಳ್ಬಾರ್ದು. ಏ ಇಲ್ಲಿ ಏನಿಲ್ಲ ಯಶು, ಸುಮ್ಮನೆ ಎಲ್ಲ ಏನಿಲ್ಲ, ತಲೆ ಕೆಡ್ಸ್ಕೊಬೇಡ ಇದು.
ಮತ್ತೆ ಅಲ್ಲಾಡ್ತಾ ಇತ್ತು ಗೈಸ್. ಟೆರರ್ ಆಗೈತೆ, ಏನೋ ಒಂಥರ ಆಗ್ತೈತೆ, ನನ್ನ ಕೈಲಿ ಆಗ್ತಾನೆ ಇಲ್ಲ ಅಲ್ಲಿ.
ಫೋನ್ ಕೊಡು. ಒಂದು ಬ್ಲಾಕ್ ಕಲರ್ ಶಾರ್ಟ್ ನೋಡಿದೆ, ಯಶುಗೆ ಹೇಳ್ಬಾರ್ದು, ಅದಕ್ಕೆ ಹೋಗ್ತಾ ಇದ್ದೀನಿ ಕಡೆ.
ಅದೊಂದು ಈ ವಿಡಿಯೋದಲ್ಲೇ ಮೆನ್ಷನ್ ಮಾಡಿಬಿಡಿ ಅದು ಚಾಲೆಂಜು. ಅದೇ ಯಾವ ಊರಿಂದ ಜಾಸ್ತಿ ಬರುತ್ತಾ ಊರಿಗೆ ನೆಕ್ಸ್ಟಿಗೆ ಹೋಗೋಣ ಅಂತ, ಯಾವ ಪ್ಲೇಸ್ಗಳಿದ್ರೆ ಅಲ್ವಾ?
ಏನಾಗೋಯ್ತು ಇದು? ಅದು ನೋಡೋಣ, ಬಟ್ಟು ಬಟ್ ಇಲ್ಲೇ ಪ್ರಾಬ್ಲಮ್ ಕ್ಲಿಯರ್ ಆಗ್ಬೇಕಲ್ಲ ಮೊದಲು. ಯಶು ಏನದು ಒಳ್ಳೆ ನಾಗಮಣಿ ಇದ್ದಂಗೆ.
ಓಹೋ ಕೇಳಿಸ್ತೈತೆ ಕೇಳಿಸ್ತೈತೆ.
ಯಶು ಸೈಲೆಂಟ್ ಆಗಿರೋ, ಇಲ್ಲ ಸೀರಿಯಸ್ ಆಗಿ ಮಾಡ್ಬಾರ್ದು. ಅಕ್ಕ ನೀವು ಇಲ್ಲಿದ್ದೀರಾ? ಹಾ ಅಕ್ಕ ಕೇಳಿಸ್ತೀರಿ ಅಕ್ಕ? ಅಕ್ಕ
ಏನು ಕೇಳಿಸ್ತೈತೆ? ತೊಳಿ ತೊಳಿ ತೊಳಿ. ಏ ಇಲ್ಲ, ಏನು ಮಾಡೋಣ, ಹೊರ್ಟೋಗ್ಬಿಡೋಣ?
ಏಯ್ ದಡ್ಡ ಇಲ್ಲ ನಿನ್ಲಿ.
ಏ ಭಯ ಆಗ್ತೈತೆ ನನಗೆ,
ಅವನ ಅಮ್ಮನ ಅದಕ್ಕೆ ಏನ್ ಮಾಡ್ತಾರ ಬೋಳಿ ಮಗನದ? ಒಂದ್ ಚಿಕ್ಕ ಮಗು ಪ್ರಾಣ ತಗೊಂಡೈತೆ ಬೋಳಿ ಮಗನ್ ದೇವ.
ಭಯ.
ಹೇಯ್ ಅವನ ಅಮ್ಮನ್ ಬಾ, ನೀನ್ ಅದೇನ್ ಮಾಡ್ತೀಯ ಬಾಯ್ಲಿ. ಏಯ್
ಉಯ್
ಹುಷಾರ ಬಾ.
ಏನೋ ಸೌಂಡ್ ಆಯ್ತು.
ಹೇಯ್ ಅವನ ಅಮ್ಮನ್ ಪ್ರೀತಿ ವಿಶ್ವಾಸದಲ್ಲಿ ಹೇಳ್ತಾ ಇದೀನಿ, ನಿನ್ನ ಅಮ್ಮನ್ ಹಿಡ್ಕೊಳ್ಳ ಇಲ್ಲಿ ಬಾ. ನಿನ್ನ ಅಕ್ಕನ್ ನೀನು ಒಂದ್ ಸೈಜ್ ಅಂದ್ರೆ ಎರಡ್ ಸೈಜ್ ಅಂದ್ರೆ ಮಿಂಡ್ರು ಹುಟ್ಟಿದ ಮಗನ ನೀನು. ಓವರ್ ಹಿಂಸೆ ಕೊಡ್ತೀಯ ನೀನು ನಮ್ಮ ಅಮ್ಮ. ನೀನು ಎಲ್ಲರ ಹತ್ರ ಆಡ್ದೆ ನನ್ನ ಹತ್ರ ಆಡೋದು.
ಏಯ್ ಏಯ್
ಏನು ವಿಷಯದು?
ಏನೋ ಸೌಂಡ್ ಬರ್ತೈತೆ.
ಎಲ್ಲೋ ಸೌಂಡ್ ಬತ್ತೈತೆ ಗುಂಡ.
ಏ ಯಶು, ನಾನು ಇಲ್ಲೇ ತಾನೇ ನಿಂತಿದ್ದೆ.
ಹಾ ಅಯ್ಯ ಬಾಟ್ಲು.
ಹಾಂ ಯಶೋ, ನಾನು ನಿಂತ ನಿಂತ್ಕೊಂಡಿದ್ದಾಗ ಇದು ಮಾಡೈತೆ ನೋಡೋದು ಬೋಳಿ ಮಗಂದು. ಹಾ,
ನಡ್ರಿ ನಡ್ರಿ ಹೋಗೋಣ, ನನ್ನ ಕೈಲಿ ಆಗ್ತಾ ಇಲ್ಲ
ನಾನು ನಿಂತ ಜಾಗ ಇದು ಇದು ಮಾಡೈತ ನೋಡು ಅವ್ನ ಅಮ್ಮನದು. ಏಯ್, ನಿನ್ನ ಅಮ್ಮ ನೀನ್ ಎಲ್ಲಿದ್ರು ಅಷ್ಟೇ ಒಂದ್ ತಿಳ್ಕೊಬಿಡು, ಒಂದ್ ತಿಳ್ಕೊಬಿಡು. ಅಮ್ಮ ನನ್ನ ಹತ್ರ ನಡೆಯಲ್ಲ ಇವೆಲ್ಲ. ಪ್ರೀತಿ ವಿಶ್ವಾಸ, ಪ್ರೀತಿ ವಿಶ್ವಾಸ.
ಗುಂಡ, ಬೇಡ ಅನ್ನಿಸ್ತೈತೆ ನನ್ನ ಪ್ರಕಾರ.
ಹಾ, ಏನಾಯ್ತಾ? ಪ್ರೀತಿ ವಿಶ್ವಾಸ, ಪ್ರೀತಿ ವಿಶ್ವಾಸ. ಹಾ,
ಏನು ಕೆರ್ದಂಗಾಯ್ತು ಇಲ್ಲಿ,
ಏನ? ಏಯ್, ಕಲ್ತು ಸುಚ್ಚು, ಕಲ್ತು.
ಏನೋ ಕೆರ್ದಂಗಾಯ್ತು,
ಇಲ್ಲ ಇಲ್ಲ ಇಲ್ಲ, ಎಷ್ಟು ಮಾರ್ಕ್ ಬಿದ್ದೋ ನೋಡು, ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ ನೋಡು.
ಏನೋ ಮಾರ್ಕ್ ಬಂದೈತೆ. ಹೌದಾ, ಬ್ಲ್ಯಾಕ್ ಇದೇನಲ್ಲ ಗೊತ್ತಾಗಲ್ಲ.
ಇದು ತೋ ಎತ್ತ ಪಾಯಿಂಟ್ ಒಳ್ಳೆ ಹುಡುಗಿ ಎತ್ತಿದ್ಯಾ?
ಗುಂಡ ಗುಂಡ ಹೋಗ್ಬಿಡನ್ ಬಾ ಗುಂಡ.
ಏಯ್, ಬದುಕಿದ್ರೆ ಬದುಕ್ಬೇಕು, ಸತ್ರೆ ಸಾಯ್ಬೇಕು.
ಏ ಸುಮ್ಮನೆ ತಲೆನೋವು ಗುಂಡ.
ಅವನ ಅಮ್ಮನ ಇದಕ್ಕೆ ತಲೆ ಕೆಡ್ಸ್ಕೊಳಕ್ಕಾಗುತ್ತಾ?
ಏ ಇಷ್ಟೊಂದು ರಿಸ್ಕ್ ತಗೊಂಡ್ರೆಲ್ಲ ಬೇಡ ಬಾ.
ಏಯ್, ನನಗೆ ಇಟ್ಕೊಳ್ಳ ಇಲ್ಲಿ, ಇಟ್ಕೊಳ್ಳ ಕ್ಯಾಮ್ರಾ.
ಹಾಂ
ಏಯ್, ಅವನ ಅಮ್ಮನ್ ನಾನು ಹೇಳ್ತಾ ಇರೋದು ಒಂದೇ ವಿಶ್ವ, ನಿನ್ ಕಾಲು ಏನಾಗಲ್ಲ, ಸುಮ್ಮನೆ ಬಾ ನೋಡೋಣ.
ಒಂಥರ ಅನ್ನಿಸ್ತೈತಲ್ಲ ಅದಕ್ಕೆ ಒಂಥರ ಅನ್ನಿಸ್ತು.
ಹಾಂ, ಬರ ಅಮ್ಮನ್ ನೋಡೋಣ, ಯಾಕೆ ತಲೆ ಕೆಡ್ಸ್ಕೊಳಲ್ಲ. ಏಯ್, ಗಡ್ಡ ಬರ ಈ ಕಡೆ ಲೂಫರ್.
ಏ ದೇವ್ರ ಫೋಟೋಗಳು ಇಲ್ಲಿ. ಏ ಗುಂಡ, ಹೆಂಗ್ ಗುಂಡ ಅಲ್ಲಿ ಅಲ್ಲಿ
ಹಿಂದೆ ಬ ಹಿಂದೆ ಬಂದ್ಬಿಡು, ಹಿಂದೆ ಬಂದ್ಬಿಡು, ಹಿಂದೆ ಬಂದ್ಬಿಡು, ಹಿಂದೆ ಬರು.
ಗುಂಡ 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 ಬಾ ಗುಂಡ, ಹೋಗ್ಬಿಡಣ ಗುಂಡ, ಬೇಡ ಬಾರ ಹೋಗೋಣ.
ನೋಡ್ದೆ
ಹೋಗ್ಬಿಡೋಣ ಗುಂಡ, ಬೇಡ ಬಾರೋ ಹೋಗೋಣ.
ನೋಡ್ತಾ ನೋಡ್ ಏ ಏ ಬೇಡ ಹೋಗೋಣ ಬಾ.
ಸುಮ್ಮನೆ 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 ಸುಮ್ಮನಿರಲಿ,
ಏ
ಸುಮ್ಮನೆ ಮಾತಾಡ.
ಯಾಕೋ ನಂಗೆ ಆಗ್ತಾನೆ ಇಲ್ಲ, ಅದಕ್ಕೇನೆ ನನಗೆ. ಏ ಅಮ್ಮ ಏನೋ ಒಂಥರ ಐತೈತೆ, ಬಾ ಹೋಗೋಣ ಗುಂಡ. ಏ ಬಾರ ಹೋಗೋಣ ಅತ್ತೆಗೆ, ಯಾವ ವಿಡಿಯೋನ ಬೇಡ ಏನು ಬೇಡ ಅತ್ತೆಗೆ, ಬೇರೆ ಯಾವ್ದಾನ ನೋಡೋಣ.
ತುಂಬ ಬೇ ಬಾ. ಇದು ಯಾಕೋ ಹೆವಿ ಹೆವಿ ಟೆರರ್ ಆಗಿ ಇದು ಮಾಡ್ತೈತೆ. ಹಾಂ
ನನಗೂ ಹಂಗೆ ಅನ್ನಿಸ್ತೈತೆ.
ಬಾ ಹೋಗೋಣ. ಇಷ್ಟೆಲ್ಲ ದೇವ್ರ ಫೋಟೋ ಅದು ಇದು ಎಲ್ಲ ಇದ್ರೂ ನೋಡೋದು ಹೆಂಗೈತಿ ಇಲ್ಲಿ.
ಯಾವ ದೇವ್ರ ಫೋಟೋ ಇದ್ರೆ ಇಲ್ಲಿ ನಡೆಯಲ್ಲ ಹೇಳೋದು. ಏ ಯಶೋ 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 ಯಶೋ
ಅಲ್ಲೇ ಐತಾ? ಹಾಂ ಹ್ಞೂ ಅಲ್ಲೇ ಐತಲ್ಲ,
ಯಶೋ ಒಂದು ನಿಮಿಷ ಹಿಡ್ಕೊ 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 ಹಿಡ್ಕೊ, ನಾನು ನೋಡ್ತೀನಿ ನಾನು ನೋಡ್ತೀನಿ ಹಿಡ್ಕೊ.
ಇನ್ನೂ ಅಲ್ಲೇ ಐತೆ. ಅದು ಗ್ಲಾಸ್ ಹೊಡೆದಿರೋದೆ
ಯಶೋ ಬರಬೇಡ ಸುಮ್ಮನೆ.
ಮಾಯ ಆಗೋಗಿರ್ತದೆ, ಎಲ್ಲಿರ್ತದೆ ಹಂಗೆ ಬಂದರೆ.
ಹಂಗಂತ ಓಡ್ ಬರೋಕ್ಕಾಗುತ್ತೇನೋ? ಹಂಗಂತ ಓಡ್ ಬರೋಕ್ಕಾಗುತ್ತೆ?
ಯಪ್ಪ ಇರು, ನಾನು ಬ್ಯಾಗ್ ಆದ್ರೆ ಹಾಕೋಬಿಡ್ತೀನಿ ಅತ್ತಾಗೆ.
ಬ್ಯಾಗ್ ಎತ್ಕೊಂಡು ಓಡಾಡೋಕ್ಕಾಗಲ್ಲ ಸುಮ್ಮನಿರು.
ಏ ನಾನು ಹಾಕೋತೀನಿ ನಾನು ಅತ್ತಾಗೆ. ಯಾಕೋ ಒಂಥರ ಆಗ್ತೈತೆ ಗುಂಡ.
ಹ್ಞೂ
ಏ ಏನೋ ಒಂಥರ ಈ ವಿಡಿಯೋ ಮಾಡೋಕ್ಕೆ ಮನ್ಸು ಬರ್ತಾ ಇಲ್ಲ ಅತ್ತಾಗೆ. ಇದೇನು ಈ ಥರ ಕಾಣಿಸ್ತದೆ, ಈ ಥರ ಎಲ್ಲ ಕಿರ್ಚಾಡ್ತ ಅಲ್ಲಿ ನೋಡಲಿ ನಮ್ಮನ್ನ ಅತ್ತಾಗೆ ಹಿಡ್ಕ ನಡಿ ಹೋಗೋಣ ಅತ್ತಾಗೆ. ಸುಮ್ಮನೆ ಅತ್ತಾಗೆ.
ಏಯ್ ಇಷ್ಟಕ್ಕೆಲ್ಲ ಭಯ ಬೀಳ್ತಾನೆ. ಏಯ್ ನೀನು ಬಂದ ನಂದಿ ಜೊತೆ
ಏ ನಂಗೇನೋ ಒಂಥರ ಆಗ್ತೈತೆ, ನಂಗೇನೋ ಒಂಥರ ಆಗ್ತೈತೆ, ಹೋಗೋಣ ನಡಿ.
ಹೆಂಗೆ ಕಿರ್ಚ್ತಾ ಐತೆ ಅಂದ್ರೆ ನಮ್ಗೆ ನಿಮ್ಗೆ ಸೌಂಡ್ ಕೇಳಿಸ್ತಿದೆ ಇಲ್ವೋ ನನಗೆ ಗೊತ್ತಾಗ್ತಿಲ್ಲ.
ಗಾಯ್ಸ್ ಆಗ್ತಾನೆ ಇಲ್ಲ ಅಲ್ಲಿ, ನಮ್ಗೇನೋ ಒಂಥರ ಆಗ್ತೈತೆ ಅಲ್ಲಿ.
ಏ ಆಗ್ತಾನೆ ಇಲ್ಲ ಅಲ್ಲ ಕಣ, ನಮ್ಮನ್ನ ಇಷ್ಟು ಸ್ವಲ್ಪ ಟೆರರ್ ಅಲ್ವ ನಮಗೂ ಜೀವನದಲ್ಲಿ ಭಯ. ನೋಡಿ ಈ ದೇವಸ್ಥಾನ ಇದೆ, ಅದ್ರಲ್ಲೇನು ತೊಂದರೆ ಇಲ್ಲ. ಆದ್ರೆ ಏನು ಗೊತ್ತಾ ಯಶೋ, ಇಂಥ ಟೆರರ್ ಲೊಕೇಶನ್ ಒಂದು ಶೂಟ್ ಮಾಡೋ ಮೀಟ್ರ್ ಐತಲ್ಲ, ಅದು ಹೇಳು ಏನೈತೆ ನೋಡು ನೋಡು.
ಏ ಅಲ್ಲಿ ಅಲ್ಲಿ ಗುಂಡ, ಅಲ್ಲಿ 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 ನೋಡಲ್ಲಿ, ಅಲ್ಲಿ ನೋಡಿ, ತೋರ್ಸು ತೋರ್ಸು, ಅಲ್ಲಿ ತೋರ್ಸು, ಅಲ್ಲಿ ತೋರ್ಸು ತೋರ್ಸು, ಅಲ್ಲಿ ನೋಡಲ್ಲಿ, ಅಲ್ಲಿ ನೋಡಲಿ, ಇನ್ನ ಅಲ್ಲಿ ನೋಡಲಿ,
ಹಾ ಇಲ್ಲೋ ಇಲ್ಲೋ ಇವನು ಯಶೋ
ನೋಡ್ದಾ?
ಯಾರೋ ಅಕ್ಕ ಅಕ್ಕ
ನೋಡ್ದ? ಯಾರು? ಅಕ್ಕ.
ಏಯ್, ಅವ್ನ ಅಮ್ಮನ್ ನೋಡು, ನಮ್ ಯಶಕ್ ಸುಮ್ಮನೆ ಟೆನ್ಷನ್ ಕೊಡ್ತಿದ್ಯಾ ನೀನು. ಅವ್ನ್ ವಿಡಿಯೋನೇ ಬೇಡ ಅಂತ ಅವ್ನು ಇವಾಗ ವಿಡಿಯೋ ಮಾಡೋದು ನಮ್ಗೆ ಉದ್ದೇಶ ಅಲ್ಲ, ಅವ್ನ ಅಮ್ಮನ್ ಇಲ್ಲಿ ಬರ್ಬೇಕು ನೀನು.
ಗುಂಡ ಡೋಲಿ ನಡ್ಸಲ್ ಕೇಳ್ಬಿಡೋಣ ಲಾಸ್ಟಾಗಿ, ಯಾಕೋ ನಂಗೆ ಮನ್ಸೇ ಬರ್ತಾ ಇಲ್ಲ ಇಲ್ಲಿ ಮಾಡೋಕ್ಕೆ.
ಹಾ
ಡೋಲಿ ನಡ್ಸೋಕೆ ಕೇಳ್ಕೊಂಡು ಹೊರ್ಟೋಗೋಣ ಅತ್ತಾಗೆ.
ಹೌದಾ?
ಹಾಂ, ಯಾಕೋ ಮನ್ಸೇ ಬರ್ತಾ ಇಲ್ಲ. ಅಲ್ಲಿ ಬ್ಯಾಗ್ ಇಟ್ಟಿದ್ದೀನಿ ನಡಿ, ಅಲ್ಲೇ ಹೊರ್ಟೋಗೋಣ ಅತ್ತಾಗೆ.
ಅವ್ನ ಅಮ್ಮನ್ ಮಿಂಡ್ರು ಕೊಟ್ಟಿದ್ದೇವ ಬೋಳಿ ಮಗಂದ ಅಮ್ಮನ್.
ನಂಗೆ ಯಾಕೋ ಮನ್ಸೇ ಬರ್ತಾ ಇಲ್ಲ.
ಯಶೋ, ಇನ್ನೊಂದು ವಿಷಯ ಹೇಳ್ಬೇಕು ನಿನಗೆ ಬಾಯಲ್ಲಿ ದಯವಿಟ್ಟು. ಏನು ಗೊತ್ತಾ ಯಶೋ, ನೋಡಿ ಅಂಧ ಭಕ್ತರಲ್ಲಿ ಒಂದೊಂದು ಮಾತು ಹೇಳ್ತೀನಿ ನಿಮ್ಗೆ. ನೋಡಿ, ಇಲ್ಲಿ ಕೊಲ್ಲೂರು ಮೂಕಾಂಬಿಕಾ ಅನ್ಸುತ್ತೆ ಅಮ್ಮ ಅವರು, ಸರಸ್ವತಿ ಅಮ್ಮ, ಗಣೇಶಪ್ಪ, ಲಕ್ಷ್ಮಮ್ಮ ಎಲ್ಲ ಇದ್ದಾರೆ. ಪ್ರತಿಯೊಬ್ಬರಿಗೂ ಒಂದು ಮಾತು ಹೇಳ್ತೀನಿ, ನಿಮ್ಮ ನೀವು ದೇವ್ರ ಫೋಟೋಗಳನ್ನ ನೀವು ಇಡಗಂಟ ಪೂಜೆ ಮಾಡ್ಕೊಂಡು ಅದ್ದೂರಿಯಾಗಿ ಪೂಜೆ ಮಾಡಿ, ಬಟ್ ಲಾಸ್ಟಲ್ಲಿ ಅಲ್ಲಿ ಇದು ಅನಾಥವಾಗಿ ಬಿಸಾಕ್ಬಿಟ್ರೆ ನೀವೆಲ್ಲ, ಅದು ಒಂದು ಆತ್ಮಗಳಿರೋ ಜಾಗದಲ್ಲಿ. ಅದೇ ದುಡ್ಡು ಹೇಳೋದಾಯ್ತು ಅಂತ ಇಟ್ಬಿಟ್ರೆ ಇಟ್ಬಿಡ್ತೀರಾ? ತಪ್ಪಾಯ್ತಮ್ಮ.
ಯಾರು ಇಡ್ತಾರೆ ಗುಂಡ? ಅರ್ಧೋಗಿರೋ ನೋಟೇ ಇಡಲ್ಲ.
ಹಾ, ಅರ್ಧ ನೋಟು ಇಡಲ್ಲ, ಬ್ಯಾಂಕಿಗೆ ಒಟ್ಟು ಕ್ಲಿಯರ್ ಮಾಡ್ಕೊಂತೀರಾ.
ಅರ್ಧೋಗಿರೋ ನೋಟ್ ಅರ್ಧೋಗಿರೋ ನೋಟೇ ಇಡಲ್ಲ.
ದೇವರು ಎಲ್ಲಿದ್ರು ದೇವ್ರೇ, ಅದನ್ನ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ತುಂಬ ಮಾತಾಡೋಕೆ ನಮ್ಗೆ ಆಸೆ ಆಗುತ್ತೆ ಇದ್ರ ಬಗ್ಗೆ, ಇನ್ನೊಂದು ದಿನ ಮಾತಾಡ್ತೀನಿ. ಸಿ, ಖಂಡಿತ ನಾಚೆ ಆಗ್ತಿತ್ತು ನನಗೆ. ಮತ್ತೆ ಇನ್ನೊಂದು, ನನಗೆ ಗೊತ್ತು ನೀನು ಕೇಳಿಸ್ಕೊತಾ ಇದೀಯ ಅಂತ. ನಾನು ಡೋಲಿ ನಟ್ಸ್ ಕೇಳ್ಸಾಗ ಎಲ್ಲರಿಗೂ ಆನ್ಸರ್ ಮಾಡಬೇಕು, ಇಲ್ಲ ಸರಿ ಇರಲ್ಲ. ಗೈಸ್, ನಾವು ಪ್ರತಿ ಸರಿ ಈ ಆತ್ಮನ ಮಾತಾಡ್ಸೋಕೆ ಅಥವಾ ಆತ್ಮಗಳನ್ನ ಹಿಡಿಯಕ್ಕೆ ಬಂದಾಗ ನಮ್ಮಲ್ಲಿ ಒಂದು ವಸ್ತು ತರ್ತಾ ಇದ್ದೆ, ಶ್ರೀಚಕ್ರ ಅಂತ ನೀವು ಕೇಳಿರ್ತೀರ, ಈ ಹಳೆ ವಿಡಿಯೋಗಳನ್ನ ನೋಡಿರ್ತೀರ. ಸೊ ಇವತ್ತು ನಾನು ತರಲಿಲ್ಲ. ಸೊ ಈ ಕಾರಣದಿಂದ ನನಗೂ ಸ್ವಲ್ಪ ಭಯ ಆಗ್ತಿದೆ, ಯಾಕಂದ್ರೆ ಪ್ರಾಣ ಅಥವಾ ಜೀವ ಒಂದೇ ಇರೋದು, ಹೋಗ್ಬಿಟ್ರೆ. ಸೊ ಹಾಗಾಗಿ ಯಶೋ, ಡೋಲಿ ನಟ್ಸ್ ಎತ್ಕೊಬಿಟ್ಟಂತ ಬೇಗ.
ನೋಡಿ ತಗೊಬರ್ತೀನಿ. ಏಯ್, ಬ್ಯಾಗೇ ಇಲ್ಲ.
ಹಾ
ಬ್ಯಾಗು
ಏ ನೋಡ ಎಲ್ಲಿದೀಯ
ಏ ಇಲ್ಲೇ ಇಟ್ಟಿದ್ದೀನಿ ನಾನು ಬ್ಯಾಗು.
ಯಶೋ?
ಬ್ಯಾಗೇ ಇಲ್ಲ ಅಂದ್ರೆ ಇಲ್ಲೇ ಇಟ್ಟಿದ್ದೀನಿ ನಾನು ಬ್ಯಾಗ್ನ.
ಎಲ್ಲೋಯ್ತು ಮತ್ತೆ?
ನಾ ಬೇಕಾದ್ರೆ ವಿಡಿಯೋ ತೆಗೆದು ತೋರಿಸ್ತೀನಿ. ಬ್ಯಾಗ್ ಇಲ್ಲೇ ಐತೆ.
ಹೌದಾ?
ಬ್ಯಾಗ್
ಹುಡ್ಕೋ
ನಾನು ಇಟ್ಟಿದ್ದೀನಿ, ನನಗೆ ಗೊತ್ತಿಲ್ವಾ ಬ್ಯಾಗ್ ಎಲ್ಲ ಐತೆ ಅಂತ. ನಾನು ಅದಕ್ಕೆ ಅಂತಾನೆ ತಗೋ ಬರ್ಬೇಕಾದ್ರೆ ನಾನು ಅಲ್ಲೇ ಇಟ್ಬಿಟ್ಟು ಬಂದೆ, ಅತ್ತಾಗ ಇರ್ಲಿ ಇಲ್ಲೇ ಅಂತ. ಸುಮ್ಮನೆ ಹಾಕೊಂಡು ಓಡಾಡಕ್ಕಾಗಲ್ಲ ಹಿಂಸೆ ಅಂತಾನೆ.
ಎಲ್ಲ ಕಡೆ ಬ್ಯಾಗ್ ಇಲ್ದೆ ಹೆಂಗೋ? ಹಾ
ಕಿರ್ಚ್ಕೊತೈತೆ ಏನ್ ಹಿಂಗೆ?
ಯಶು ಬರೋ ಐಸ್ ಒಂದು ನಿಮಿಷ.
ಕಲ್ ಕಲ್ಲು ಹಿಡಿಯೋಕತ್ತು. ಏ ಬ್ಯಾಗು ಮತ್ತೆ
ಅಯ್ಯೋ, ನಮ್ಮನ್ನ ಯಾವ ಬ್ಯಾಗ್ ಬೇಕು ಬ ಪ್ರಾಣಗಳು ಸಾಕ್ಲು, ಬೇಗ ಬಾರ.
ಏ ಅದ್ರಲ್ಲಿ ಐಟಮ್ಗಳೆಲ್ಲ ಅವೇ. ಗುಂಡ ಬೆಳಗ್ಗೆ ಬಂದು ನೋಡೋಣ ಒಂದ್ಸತಿ.
ನೋಡೋಣ ನೋಡೋಣ ನೋಡೋಣ, ಫಸ್ಟ್ ಇನ್ನು ಜಾಗ ಖಾಲಿ ಮಾಡೋಣ ಬಾ.
ಹಾ, ಬೆಳಗ್ಗೆ ಒಂದ್ಸತಿ ನೋಡೋಣ.
ಎಸ್, ನಮ್ಗೆ ಏನೋ ಕಾಣಿಸ್ತು ಅದು ಹೇಳೋದು ಬೇಕಾಗಿಲ್ಲ, ಮನೇಲಿ ಹೇಳ್ತೀನಿ. ಸೊ ಹಾಗಾಗಿ ಬಾ.